ಅವತ್ ನಂದು Pregnancy ಯ ಥರ್ಡ್ ಮಂತ್ ಸ್ಕ್ಯಾನ್ ಇತ್ತು, ಅಂದ್ರೆ NT scan, nuchal translucency scan ಇತ್ತು. ಈ ಸ್ಕ್ಯಾನ್ ಅಲ್ಲಿ ಮಗುವಿನಲ್ಲಿ ಏನಾದ್ರೂ ಜೆನೆಟಿಕ್ ಡಿಫೆಕ್ಟ್ಸ್ ಅಥವಾ ಕ್ರೋಮೋಸೋಮಲ್ ಅಬ್ನಾರ್ಮಾಲಿಟೀಸ್ ಅಂದ್ರೆ ಡೌನ್ ಸಿಂಡ್ರೋಮ್ ಆಗುವಂತಹ ರಿಸ್ಕ್ ಅಥವಾ ಹೃದಯಕ್ಕೆ ಸಂಬಂಧಪಟ್ಟ ದೋಷಗಳ ಆಗುವಂತಹ ರಿಸ್ಕ್ ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನ ಈ ಸ್ಕ್ಯಾನ್ ಮುಖಾಂತರ ಪತ್ತೆ ಹಚ್ಚುತ್ತಾರೆ. ಹಾಗಾಗಿ ನಾರ್ಮಲಿ ಈ ಸ್ಕ್ಯಾನ್ ಬಹಳನೇ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ನಾನು ಕೂಡ ಮಿಸ್ ಮಾಡೋ ಹಾಗಿರ್ಲಿಲ್ಲ. ಹಂಗಾಗಿ ಆರಾಮ್ಸೆ ಖುಷಿಯಿಂದನೇ ಈ ಸ್ಕ್ಯಾನ್ ಮಾಡಿಸ್ಕೊಳಕ ಅವತ್ತು ಹೋದೆ. ಯಾಕೆ ಆರಾಮ್ಸೆ ಖುಷಿಯಿಂದ ಅನ್ನತ್ತೀನಂದ್ರ, ನಂದು Twin pregnancy ಇತ್ತು. And you know twin pregnancy is a high risky pregnancy. ಅಲ್ಲಿವರೆಗೂ ಒಂದು ಆ 3 ತಿಂಗಳವರೆಗೆ ನನಗೆ ಯಾವುದೇ ಒಂದು ಪ್ರಾಬ್ಲಮ್ ಡಿಫಿಕಲ್ಟೀಸ್ ಅರೈಸ್ ಆಗಿರ್ಲಿಲ್ಲ ಬೈ ಗಾಡ್ಸ್ ಗ್ರೇಸ್. ಬಟ್ ಅವತ್ತೇನು ನಾ NT ಸ್ಕ್ಯಾನಿಗೆ ಹೋದೆ, ನಾನು ಸ್ಕ್ಯಾನ್ ಮಾಡಿಸ್ಕೊಳಕ ಖುಷಿಯಿಂದ ಆರಾಮ್ಸೆ ಬರ್ಬೇಕಾದ್ರೆ ಅಷ್ಟೇ ಭಯದಿಂದ, ಆತಂಕದಿಂದ, ಟೆನ್ಷನಿಂದ ಹೊರಗಡೆ ಬಂದೆ. ಅಂಥ ಟೆನ್ಷನ್ ಆಗುವಂಥದ್ದು ಏನಾಯ್ತು ಆ ನನ್ನ NT ಸ್ಕ್ಯಾನಲ್ಲಿ, ಅದನ್ನ ನಾನು ಹೆಂಗೆ ನಿಭಾಯಿಸ್ದೆ ಆ ಪ್ರಾಬ್ಲಮ್, ಆ ಡಿಫಿಕಲ್ಟಿ ಆ ಟೈಮಲ್ಲಿ. ಮತ್ತು ಈ ಒಂದು ಇನ್ಸಿಡೆಂಟ್ ಏನಾದಲ್ಲ ನನ್ನ Pregnancy ಟೈಮ್ನಾಗ ನಡೆದಿರೋದು, ಇದು ನನಗ ಜೀವನದಾಗ ಒಂದು ಬಹಳ ಮಹತ್ತರವಾದ ಪಾಠನೇ ಕಲಿಸ್ತು. ಸೊ ಹಾಗಾಗಿ ಈ ಒಂದು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಬೇಕನ್ನಿಸ್ತು. Because ನೀವು ಕೂಡ ಗರ್ಭಿಣಿಯಾಗಿದ್ದಾಗ ಏನಾದ್ರೂ ಪ್ರಾಬ್ಲಮ್ಸ್ ಡಿಫಿಕಲ್ಟೀಸ್ ಅನುಭವಿಸ್ತಿರ್ತೀರಿ. ಆ ಟೈಮಲ್ಲಿ ಕುಗ್ಗೋಗ್ಬಿಡ್ತೀವಿ, ಏನ್ ಮಾಡ್ಬೇಕಂತ ಗೊತ್ತಾಗಂಗಿಲ್ಲ, ಏನ್ ಡಿಸೈಡ್ ಮಾಡ್ಬೇಕಂತ ಗೊತ್ತಾಗಂಗಿಲ್ಲ. ಅಂತ ಟೈಮಲ್ಲಿ ನಾವು ತಾಳ್ಮೆಯಿಂದ ಸ್ವಲ್ಪ ಸರಿಯಾಗಿ ಸಮಾಲೋಚನೆ ಮಾಡಿ ನಿರ್ಧಾರ ತಗೊಂಡ್ರೆ ಅದು ನಮಗ ಒಳ್ಳೆ ರೀತಿಯಲ್ಲೇ ತಗೊಂಡ್ ಹೋಗ್ತದ ಅನ್ನೋದಕ್ಕ ನನ್ ಜೊತೆ ಆದ ಈ ಒಂದು ಸಣ್ಣ ಇನ್ಸಿಡೆಂಟ್ ಎಕ್ಸಾಂಪಲ್. ಇನ್ ತಡ ಮಾಡದೆ ಅವತ್ತೇನಾಯ್ತು, NT scan ಇಂದ ನಾನೇನ್ ಪಾಠ ಕಲಿತೆ ಅನ್ನೋದನ್ನೆಲ್ಲ ವಿವರವಾಗಿ ಈ ವಿಡಿಯೋದಾಗ ಹೇಳ್ತೇನೆ. ಅಂಡ್ ಬಿಫೋರ್ that, ನಾನು ಗಂಗಾ, I welcome you all to my channel Namaste moms Kannada vlogs. NT scan ಇದು ಮೂರನೇ ತಿಂಗಳಲ್ಲಿ ಯೂಶಲಿ 11ರಿಂದ 14 ವಾರದ ಒಳಗ್ ಮಾಡ್ತಾರ. ವೆರಿ ಇಂಪಾರ್ಟೆಂಟ್ ಸ್ಕ್ಯಾನ್, ಮಿಸ್ ಮಾಡೋ ಹಾಗಿಲ್ಲ. Because ನಾ ಹೇಳದಂಗ ಇದು ಮಗುವಿನಲ್ಲಿ ಏನಾದ್ರೂ ತೊಂದರೆಗಳ ಅದ ಏನನ್ನೋದನ್ನ ಪತ್ತೆ ಹಚ್ಚುತ್ತದ. ಅದಕ್ಕೆ ಇದ್ರ ಬಗ್ಗೆ ಎಲ್ಲ ನಾನು ತಿಳ್ಕೊಂಡೆ ಅವತ್ತು ಆ ಸ್ಕ್ಯಾನಿಗೆ ಹೋದೆ. ಅಂಡ್ ಆ ಸ್ಕ್ಯಾನಿಗೆ ಹೋಗ್ಬೇಕಾದ್ರೆ ಎಲ್ಲ ನಾರ್ಮಲ್ ಆಗಿ ಬರ್ತದಪ್ಪ, because ಎಲ್ಲ ಕರೆಕ್ಟ್ ಆಗಿತ್ತು, ಎಲ್ಲ ಯಾವುದನ್ನು ನಾನು ಚೆಕಪ್ಸ್ ಮಿಸ್ ಮಾಡಿದ್ದಿಲ್ಲ, ಎಲ್ಲ ಮೆಡಿಕೇಶನ್ಸ್ ಎಲ್ಲ ಪ್ರಾಪರ್ ಆಗಿ ತಗೊಳತ್ತಿದ್ದೆ, ಹೆಲ್ತ್ ಇಶ್ಯೂನು ಏನೂ ಇರ್ಲಿಲ್ಲ. ಸೊ ಎಲ್ಲ ಆರಾಮ್ಸೆ ಇರ್ತದಂತ ಆರಾಮ್ಸೆನೆ ಹೋದೆ. ಈ ಸ್ಕ್ಯಾನ್ ಯೂಶಲಿ ಒಂದ್ 20 ನಿಮಿಷ ತಗೋತದ. ಸೊ ಸ್ಕ್ಯಾನ್ ಮಾಡ್ಬೇಕಾದ್ರೆ ಡಾಕ್ಟರ್ ಮಧ್ಯ ಮಧ್ಯದಲ್ಲಿ ಮಾಡ್ತಾ ಇದ್ರು. ಸೊ ನಂಗೆ ಅರ್ಥನೇ ಆಗ್ಲಿಲ್ಲ, ಯಾಕೆ ಹಿಂಗ್ ಮಾಡತ್ತಾರ, ಏನಾಯ್ತು ಅಂತ ಅನ್ಕೊಳತ್ತಿದ್ದೆ. ಮೇ ಬಿ ಅವ್ರಿಗೆ ಏನೋ ಸಿಸ್ಟಮ್ ಪ್ರಾಬ್ಲಮ್ ಆಗ್ಲತ್ತದೇನೋ, ಅದಕ್ಕೆ ಹಂಗ್ ಮಾಡತ್ತಾರ ಅಂತ ಅನ್ನಿಸ್ತು. ಬಟ್ ಅದು ಸಿಸ್ಟಮ್ ಪ್ರಾಬ್ಲಮ್ ಆಗಿರ್ಲಿಲ್ಲ. ನನ್ನ Twins ಬೇಬಿಯಲ್ಲಿ ಒಂದ್ ಬೇಬಿದು ಎಲ್ಲ ಕರೆಕ್ಟಾಗಿ ಬರಾಕತ್ತಿತ್ತು ಮೆಜರ್ಮೆಂಟ್. ಅಂದ್ರೆ ಲೈಕ್ ಈಗ NT scan ಅಂತಂದ್ರೆ ಮಗುವಿನ ಕುತ್ತಿಗೆ ಹಿಂಭಾಗದಲ್ಲಿ ಏನು ದ್ರವದ ಅಂಶ ಇರ್ತದಲ್ಲ, ಅಂದ್ರೆ ಫ್ಲೂಯಿಡ್, ಅದನ್ನ ಮೆಜರ್ ಮಾಡ್ತಾರ. ಸೊ ಇದೆಲ್ಲ ಕರೆಕ್ಟ್ ರೇಂಜ್ ಅಲ್ಲಿ ಇರ್ಬೇಕು ಆ ಮೆಜರ್ಮೆಂಟ್. ಆಮೇಲೆ ಆ ನೇಸಲ್ ಬೋನ್ ಎಲ್ಲ ಕರೆಕ್ಟ್ ಆಗಿ ಕಾಣಿಸ್ಬೇಕು. ಹಂಗಿದ್ದಾಗ ಮಾತ್ರ ಈ NT scan ಎಲ್ಲ ಕರೆಕ್ಟ್ ಆಗಿ ಬಂದದಂತ ಅರ್ಥ. ಬಟ್ ಅಲ್ಲಿ ಏನಾಯ್ತು ನನಗ್ ಪ್ರಾಬ್ಲಮ್ ಅಂದ್ರೆ, ಬೇಬಿ ಏದು ಎಲ್ಲ ಕರೆಕ್ಟ್ ಆಗಿ ಕಾಣಿಸ್ಲತ್ತಿತ್ತು, ನೇಸಲ್ ಬೋನ್ ವಿಸಿಬಲ್ ಆಗಿತ್ತು, ಆ ಮೆಜರ್ಮೆಂಟ್ ಏನ್ ಮಾಡಿದ್ರಲ್ಲ ಅದೆಲ್ಲ ಕರೆಕ್ಟ್ ಆಗಿ ರೇಂಜ್ ಅಲ್ಲಿ ಬಂತು. ಬಟ್ ಅದೇ ಬೇಬಿ ಬಿದು ನೇಸಲ್ ಬೋನ್ ಒಟ್ಟೆ ಕಾಣಿಸಲಾಗಿತ್ತು. ಹಂಗಾಗಿ ಡಾಕ್ಟರ್ ಮಾಡ್ತಾ ಇದ್ರು. ಬಟ್ ನನಗ ಅರ್ಥ ಆಗ್ಲಿಲ್ಲ. ಆಮೇಲೆಲ್ಲ ಸ್ಕ್ಯಾನ್ ಮುಗಿದ್ಮೇಲೆ ಅವ್ರಂದ್ರು ನೇಸಲ್ ಬೋನ್ ಕಾಣಿಸ್ತಿಲ್ಲ ಕ್ಲಿಯರ್ ಆಗಿ ಬೇಬಿ ಇನ್ನೊಂದ್ ಬೇಬಿದು, ಸೊ ಒಂದ್ ಸ್ವಲ್ಪ ಬ್ರೇಕ್ ತಗೋ, ನೀರ್ ಕುಡಿ, ಒಂದ್ 20 to 30 minutes ಬಿಟ್ಟು ಮತ್ತೊಂದ್ಸಲ ಮಾಡೋಣ ಅಂತ ಅಂದ್ರು. ಓಕೆ, ಅವಾಗ್ಲೂ ನಾನು ಏನು ಟೆನ್ಷನ್ ತಗೊಳ್ಳಿಲ್ಲ, ಆರಾಮ್ಸೇನೆ ಹೋದೆ. ಕಾಣಿಸ್ತದ್ ಬಿಡಪ್ಪ, ಮೇ ಬಿ ನಾನು ಸ್ವಲ್ಪ ನೀರೆಲ್ಲ ಚಂದ ಕುಡ್ದಂದ್ರ ಕ್ಲಿಯರ್ಲಿ ವಿಸಿಬಲ್ ಆಗ್ತದ ಅಂತ ಅನ್ಕೊಂಡು ಹೊರಗಡೆ ಬಂದೆ. ಒಂದ್ ಸ್ವಲ್ಪ ಚೆನ್ನಾಗಿ ನೀರ್ ಕುಡ್ದೆ, ಒಂದ್ ಸ್ವಲ್ಪ ಹೊತ್ತು ವಾಕ್ ಮಾಡಿದೆ. ಅದಾದ್ಮೇಲೆ 30 ಮಿನಿಟ್ಸ್ ಆಯ್ತು, ಮತ್ತೆ ಕರೆದ್ರು, ಮತ್ತೆ ಸ್ಕ್ಯಾನ್ ಮಾಡಿದ್ರು. ಮತ್ತೆ ಬೇಬಿ ಏದು ಎಲ್ಲ ಕರೆಕ್ಟಾಗಿ ಬಂತು. ಬಟ್ ಬೇಬಿ ಬಿದು ಮತ್ತೆ ಪ್ರಾಬ್ಲಮ್, ನೇಸಲ್ ಬೋನ್ ಕಾಣಿಸ್ತಿಲ್ಲ. ಅರೆ ಹಿಂಗ್ಯಾಕಾಯ್ತು ಅಂತ ಡಾಕ್ಟರ್ ಮತ್ತೆ ಮತ್ತೆ ಚೆಕ್ ಮಾಡ್ತಿದಾರ, ಎಷ್ಟೊಂದು ಟ್ರೈ ಮಾಡಿದ್ರು, ಬಟ್ ನೇಸಲ್ ಬೋನೇ ಕಾಣಿಸ್ತಿಲ್ಲ. ಇದು ಎಷ್ಟು ಇಂಪಾರ್ಟೆಂಟ್ ನೇಸಲ್ ಬೋನ್ ಕಾಣಿಸೋದಂದ್ರೆ, ಇದು ಏನಾದ್ರೂ ಡಿಫೆಕ್ಟ್ ಇದೆ ಮಗುಗಂತ ಅರ್ಥ, ನೇಸಲ್ ಬೋನ್ ಕಾಣಿಸಲಾಗಿತ್ತಂದ್ರ ಆ ರೀತಿಯಾದ ಒಂದು ಕನ್ಕ್ಲೂಷನ್ ಬರ್ತದ. ಸೊ ಹಂಗಾಗಿ ವೆರಿ ಇಂಪಾರ್ಟೆಂಟ್ ಅಲ್ಲ ನೇಸಲ್ ಬೋನ್ ಕಾಣಿಸೋದು. ಬಟ್ ಈಗ ವಿಸಿಬಲ್ ಇಲ್ಲ ಆಯ್ತಂತ ಡಾಕ್ಟರ್ ಇನ್ನೇನ್ ಮಾಡ್ತಾರೆ, ಎರಡೆರಡು ಸಲ ಸ್ಕ್ಯಾನ್ ಮಾಡಿದ್ರು. ಸೊ ಆಯ್ತಮ್ಮ, ಯಾಕೋ ಬೇಬಿ ಬಿದು ನೇಸಲ್ ಬೋನ್ ಕಾಣಿಸ್ತಿಲ್ಲ ಅಂತ ಅವರು ಯೂಶಲಿ ಸ್ಕ್ಯಾನ್ ಮಾಡೋರು ಏನೋ ನಮ್ಮ ಹತ್ರ ಡಿಸ್ಕಸ್ ಮಾಡಲ್ಲ, ಹೇಳಂಗಿಲ್ಲ, ಜಸ್ಟ್ ಅವ್ರ ರಿಪೋರ್ಟ್ ಕೊಟ್ಟು ಕಳಿಸ್ಬಿಟ್ರು ನಂಗೆ. ಅವ್ರೇನೋ ನನ್ ಗೈನಾಕ್ ಹತ್ರ ರಿಪೋರ್ಟ್ ತೋರ್ಸಕ್ ಕಳ್ಸಿದ್ರು. ಬಟ್ ನಾನು ಇಲ್ಲಿ ರಿಪೋರ್ಟ್ ನೋಡ್ತಿದ್ದೀನಿ, ಬೇಬಿ ಬಿದು ನೇಸಲ್ ಬೋನ್ not visible ಅಂತ ಕ್ಲಿಯರ್ ಆಗಿ ಬರ್ದಾರ. ಸೊ ನನಗ ಆತಂಕ, ನನಗೊಂಥರ ಸಣ್ಣದಾಗಿ ಟೆನ್ಷನ್ ಸ್ಟಾರ್ಟ್ ಆಯ್ತು ಅವಾಗ್ಲೇನೆ. ಅಯ್ಯೋ, ಎರಡೆರಡು ಸಲ ಸ್ಕ್ಯಾನ್ ಮಾಡಿದ್ರು ಬೇಬಿ ಬಿದು ನೇಸಲ್ ಬೋನೇ ಕಾಣಿಸಲಾಗ್ಯದಲ್ಲ, ಹೆಂಗ್ ಮಾಡ್ಬೇಕು ಇವಾಗ, ಡಾಕ್ಟರ್ ಏನ್ ಹೇಳ್ತಾರ, ಯಾಕೆ ಕಾಣಿಸ್ತಿಲ್ಲ, ಏನಾದ್ರೂ ಡಿಫೆಕ್ಟ್ಸ್ ಇದೆನಾ ಆ ಮಗುಗ, ಏನ್ ಮಾಡ್ಬೇಕಪ್ಪ ಅಂತ ಈ ತರದ್ದು ಒಂದ್ ಹತ್ತಾರು ಯೋಚನೆ ಬರಕ್ ಸ್ಟಾರ್ಟ್ ಆಯ್ತು. ಒಳಗಡೆಯಿಂದ ಸಣ್ಣದಾಗಿ ಕುಗ್ಗೋಗ್ಬಿಟ್ಟೆ ನಾನು. ಅವಾಗ ನನ್ ಡಾಕ್ಟರ್ ಕೂಡ ರಿಪೋರ್ಟ್ ಎಲ್ಲ ಚೆಕ್ ಮಾಡಿದ್ರು. ಚೆಕ್ ಮಾಡಿದ್ಮೇಲೆ ಅವರು ಅದೇ ಹೇಳಿದ್ರು, ಬೇಬಿ ಬಿದು ಯಾಕೋ ನೇಸಲ್ ಬೋನ್ ವಿಸಿಬಲ್ ಇಲ್ಲಲ್ಲ ಅಂತಂದು. ಬೇಬಿ ಏದೆಲ್ಲ ನಾರ್ಮಲ್ ಬಂದಿದೆ ಅಮ್ಮ, ಬಟ್ ಬೇಬಿ ಬಿದು ಎರಡೆರಡು ಸಲ ಸ್ಕ್ಯಾನ್ ಮಾಡಿದ್ರು ಕಾಣಿಸೇ ಇಲ್ಲ ನೇಸಲ್ ಬೋನು ಅಂತ.
ಸೊ ಅವ್ರಂದ್ರು, it's okay, ಇದು Twin pregnancy ಅದ ನಿಂದು, Twins ಮಕ್ಕಳು ಇರೋ ಕಾರಣ ಈಗ ಒಂದು ಬೇಬಿದು ಗ್ರೋತ್ ಡೆವಲಪ್ಮೆಂಟ್ ಸ್ವಲ್ಪ ಫಾಸ್ಟ್ ಆಗಾಗಿರ್ತದ, ಇನ್ನೊಂದು ಬೇಬಿದು ಗ್ರೋತ್ ಡೆವಲಪ್ಮೆಂಟ್ ಸ್ವಲ್ಪ ಸ್ಲೋ ಆಗ್ತಿರ್ತದ. ಸೊ ಹಂಗಾಗಿ ಏನಾದರೂ ಕಾಣಿಸಿಲ್ಲೇನೋ, ಸೊ ಇದಕ್ಕೆ ನಾವು ಒಂದು ಸ್ವಲ್ಪ ದಿನ ಟೈಮ್ ಕೊಡೋಣ, ಒಂದು 2-3 ಡೇಸ್ ಬಿಟ್ಟು ಮತ್ತೆ ಇದೇ NT scan ಬಂದು ಮಾಡಿಸ್ಕೊ, ಅವಾಗ ಮೇ ಬಿ ಈ ಬೇಬಿ ಬೀದ್ನು ವಿಸಿಬಲ್ ಆಗಿರ್ತದ ನೇಸಲ್ ಬೋನ್ ಅಂತ. ಸೊ ಇದು ಒಂಥರ ನನಗೆ ರಿಲೀಫ್ ಆಯಿತು. ಓಕೆ, Twins ಇರೋ ಕಾರಣ ಸ್ವಲ್ಪ ಇದು ಲ್ಯಾಗಿಂಗ್ ಬಿಹೈಂಡ್ ಇರ್ಬೋದು ಗ್ರೋತಿನಲ್ಲಿ, ಹಾಗಾಗಿ ಕಾಣಿಸಿರ್ಲಿಕ್ಕಿಲ್ಲ. 2 ದಿನ ಬಿಟ್ಟು ಹೋದಾಗ ಕಾಣಿಸ್ತದ ಬಿಡು ಅನ್ಕೊಂಡು ಮನೆಗೆ ಬಂದೆ. ಅದಾದ್ಮೇಲೆ 2 ದಿನ ಆದ್ಮೇಲೆ ಆರಾಮ್ಸೇನೆ ಹೋದೆ ಅವತ್ತು NT ಸ್ಕ್ಯಾನಿಗೆ. ಅವಾಗ ಡಾಕ್ಟರ್ ಸ್ಕ್ಯಾನ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಬೇಬಿ ಏದ್ ಮತ್ತೆ ಎಲ್ಲ ನಾರ್ಮಲ್ ಆಗಿ ಬಂತು, ನೇಸಲ್ ಬೋನು ಕಾಣಿಸ್ತು. ಬಟ್ ಬೇಬಿ ಬಿದು ಮತ್ತೆ ನೇಸಲ್ ಬೋನ್ ಕಾಣಿಸ್ಲಿಲ್ಲ ಅವತ್ತು. ಸೊ ಆಲ್ರೆಡಿ 2-3 ಡೇಸ್ ಹೋಗ್ಯದ, ಮತ್ತು ನೇಸಲ್ ಬೋನ್ ಇಷ್ಟೊತ್ತಿಗೆ ಆಗ್ಲೇ ಕಾಣಿಸ್ಬೇಕಾಗಿತ್ತು. ಆ್ಯಂಡ್ ಅವತ್ತು ಅವ್ರೇನು ಮತ್ತೊಂದ್ಸಲ ಮಾಡಕ್ ಹೋಗ್ಲಿಲ್ಲ, ನೇಸಲ್ ಬೋನ್ not visible ಅಂತ ರಿಪೋರ್ಟ್ ಬರೆದ್ಬಿಟ್ಟು ನನ್ನ ಗೈನಕ್ ಹತ್ರ ಕಳ್ಸಿದ್ರು. ನಾನು ರಿಪೋರ್ಟ್ ತಗೊಂಡು ನನ್ನ ಗೈನಕ್ ಹತ್ರ ಬಂದೆ. ಅವತ್ತಂತೂ full tension, because already time ತಗೊಂಡಾಯ್ತು, ಅಂದ್ರೂ ನೇಸಲ್ ಬೋನ್ ಕಾಣಿಸ್ತಿಲ್ಲ. ಏನ್ ಪ್ರಾಬ್ಲಮ್ ಆಯ್ತಪ್ಪ, ಪಕ್ಕ ಏನಾದ್ರೂ ಡಿಫೆಕ್ಟ್ಸ್ ಇರ್ತದ, ಏನ್ ಮಾಡ್ಬೇಕು, ಏನ್ ಹೇಳ್ತಾರ ಡಾಕ್ಟರು, ಅದನ್ನೆಲ್ಲ ಏನಾದ್ರೂ ಸರಿ ಮಾಡ್ಕೋಬಹುದಾ, ಈಗೆಲ್ಲ ಚಾನ್ಸ್ ಇರ್ತದೇನು ಅನ್ನೋ ಲೆವೆಲ್ಗೆಲ್ಲ ಥಿಂಕ್ ಮಾಡಿದ್ದೆ. ಪಕ್ಕ ಏನಾದ್ರೂ ಅಬ್ನಾರ್ಮಾಲಿಟಿ ಡಿಫೆಕ್ಟ್ ಇರ್ತದ, ಅದು ಈಗ ಟೈಮ್ನಾಗೆ Pregnancy ಟೈಮ್ನಾಗ ಏನಾದ್ರೂ ಅವೆಲ್ಲ ಸರಿ ಮಾಡ್ಕೋಬಹುದೇನೋ, ಅದಕ್ಕೆಲ್ಲ ಮತ್ತೆ ಬೇರೆ ಮೆಡಿಕೇಶನ್ಸ್ ಎಲ್ಲ ತಗೋಬೇಕಾಗ್ತದೇನೋ ಅಂತೆಲ್ಲ ಥಿಂಕ್ ಮಾಡಕ್ ಸ್ಟಾರ್ಟ್ ಮಾಡಿದೆ ಅಲ್ಲೇ ಹಾಸ್ಪಿಟಲಲ್ಲೇ. ಅಷ್ಟೊಂದು ಎಕ್ಸ್ಟ್ರೀಮ್ ಲೆವೆಲಿಗೆ ಥಿಂಕ್ ಮಾಡಿದ್ದೆ ನಾನು. ಆಮೇಲೆ ಡಾಕ್ಟರ್ ಕರೆದ್ರು, ಡಾಕ್ಟರ್ ಹತ್ರ ಹೋಗಿ ರಿಪೋರ್ಟ್ ತೋರಿಸ್ದೆ. ಅವಾಗ ಅವ್ರು ಮತ್ತೆ ನೋಡಿದ್ರು. ಅವಾಗ ಅರೆ ಇಷ್ಟೊತ್ತಿಗೆ ಆಗ್ಲೇ ಕಾಣಿಸ್ಬೇಕಾಗಿತ್ತಲ್ಲಮ್ಮ, ಯಾಕೋ ಮತ್ತೆ ನೇಸಲ್ ಬೋನ್ not visible ಅಂತ ಬಂದದ, ಏನ್ ಪ್ರಾಬ್ಲಮ್ ಆಯ್ತೋ ಏನೋ ಅಂತ ಅನ್ಕೊಂಡು, ಬಟ್ ಪೇಷಂಟ್ಸ್ ಎಲ್ಲ ಭಾಳ ಇದ್ರು. ಸೊ ನೋಡೋಣ ಇದು ವೇಟ್, ನಾನು ಒಂದ್ ಸ್ವಲ್ಪ ಥಿಂಕ್ ಮಾಡ್ತೀನಿ ಅಂತಂದು ನನ್ಗೆ ಹೊರಗಡೆ ಕಳಿಸಿದ್ರು. ಆಮೇಲೆ ಒಂದ್ ಸ್ವಲ್ಪ ಬೇರೆ ಮೆಡಿಸಿನ್ಸ್ ಎಲ್ಲ ತಗೊಳೋದಿತ್ತು, ಅದಕ್ಕಂತ ನಾ ಹೊರಗಡೆ ಬಂದ್ನಲ್ಲ, ಅಲ್ಲಿರೋ ಡ್ಯೂಟಿ ಡಾಕ್ಟರ್ನು ಚೆಕ್ ಮಾಡಿದ್ರು ನನ್ನ ಫೈಲ್. ಯಾಕಮ್ಮ ಯಾಕೆ ಟೆನ್ಷನ್ ಅಲ್ಲಿ ಇದ್ದೀಯ ಅಂತ ಕೇಳಿದ್ರು. ಇಲ್ಲ ಮ್ಯಾಮ್, ಈ ತರ ಆಗಿದೆ, ಬೇಬಿ ಏದು ಎಲ್ಲ ನಾರ್ಮಲ್ ಆಗಿ ಬಂದದ NT scan ಅಲ್ಲಿ, ಬೇಬಿ ಬಿದು ನೇಸಲ್ ಬೋನ್ ವಿಸಿಬಲ್ ಆಗಿಲ್ಲ ಅಂತ ಬಂದದ ಅಂತ ಅಂದ್ರು. ನಾ ಹೇಳೋದನ್ನ ಕೇಳಿಸ್ಕೊ ಅಂತ ಚೆಕ್ ಮಾಡ್ತಿದ್ರು. ಆಮೇಲೆ ಅವ್ರಂದ್ರು, it's okay, ಯಾಕಷ್ಟೊಂದು ಟೆನ್ಷನ್ ತಗೊಳಕತ್ತಿ, ಯಾಕೆ ಮುಖ ಸಣ್ಣದ್ ಮಾಡ್ಕೊಂಡು, ಹೆಂಗಿದ್ರು ಟ್ವಿನ್ ಬೇಬೀಸ್ ಅವ, ಒಂದ್ ಬೇಬಿದಂತೂ ಎಲ್ಲ ನಾರ್ಮಲ್ ಬಂದದ, ನೇಸಲ್ ಬೋನು ವಿಸಿಬಲ್ ಅದ, ಎಲ್ಲ ಅದ, ಇನ್ನೊಂದ್ ಬೇಬಿದ ಅಷ್ಟೇ ಪ್ರಾಬ್ಲಮ್ ಆಗ್ಲತ್ತದಲ್ಲ, ಸೊ ಯಾಕೆ ಟೆನ್ಷನ್ ತಗೋತಿ, ಒಂದ್ ಬೇಬಿ ಅಬಾರ್ಟ್ ಮಾಡ್ಕೋಬಹುದು. ಅವ್ರೇನೋ ಅಷ್ಟು ಈಸಿಯಾಗಿ ಹೇಳಿದ್ರು ನಂಗೆ, because twins ಅವ, ಒಂದ್ ಗ್ರೋತ್ ಚೆನ್ನಾಗಿಲ್ಲ ಅಂದ್ರೆ ಯಾವ್ದ್ ಮಗುದ್ ಗ್ರೋತ್ ಚೆನ್ನಾಗಿದೆ ಅದನ್ನ ಕಂಟಿನ್ಯೂ ಮಾಡಬಹುದು ಅಂತಂದು. ಬಟ್ ನನಗದು ಆಕ್ಸೆಪ್ಟ್ ಮಾಡ್ಕೊಳಕ್ ಬಹಳನೇ ಕಷ್ಟ ಇತ್ತು. ಒಂದೇ ಸಲಕ್ಕ ಕಣ್ಣಾಗ ನೀರೇ ಬಂದ್ಬಿಡ್ತು ನನಗ.
ಫುಲ್ ಒಂಥರ ಒಳಗಡೆಯಿಂದ I was shattered. ಯಾಕಂದ್ರೆ ಫಸ್ಟಿಂದ ನಾನು Twins ಅಂತ ಆಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಮಧ್ಯದಲ್ಲಿ, ಮಧ್ಯನೂ ಅಲ್ಲ, ಇನ್ನು ಸ್ಟಾರ್ಟಿಂಗಲ್ಲೇ ಇದ್ದೀನಿ, ಥರ್ಡ್ ಮಂತ್. ಅವಾಗ್ಲೇನೆ ಒಂದ್ ಬೇಬಿ ಕಳ್ಕೊಳ್ಳಬೇಕಾದ ಪರಿಸ್ಥಿತಿ ಬಂತಾ ಅಂತ. ಅದು ಇನ್ನೂ ಕೈಯಾಗೂ ಬಂದಿಲ್ಲ ಮಗು, ಆದ್ರೂ ಅದು ಫೀಲ್ ಮಾಡ್ಕೊಂಡಿರ್ತೀವಲ್ಲ, ಬಹಳನೇ ಅನ್ನಿಸ್ತು, ಬಹಳ ಟೆನ್ಷನ್ ಆಯ್ತು. ಒಳಗಡೆಯಿಂದ ಬಹಳ ಅಳು ಬರಕತ್ತಿತ್ತು, ಫುಲ್ ಕಂಟ್ರೋಲ್ ಮಾಡ್ಕೊಳತ್ತಿದ್ದೆ. ಬಟ್ ಡಾಕ್ಟರ್ ಅದನ್ನ ನೋಟಿಸ್ ಮಾಡಿದ್ರು. ಅವ್ರು ನನ್ನ ಕಣ್ಣಾಗ ನೀರ್ ನೋಟಿಸ್ ಮಾಡೇ ಅಂದ್ರು ಅವರು, it's okay, growth development ಸರಿ ಇಲ್ಲ ಅಂದ್ರೂ ಅದು ಇನ್ನ ಬ್ಲಡ್ ರಿಪೋರ್ಟು ಇರ್ತದಲ್ಲ ಇದ್ರ ಜೊತೆ, ಅದನ್ನು ಟೆಸ್ಟ್, ಅವೆರಡನ್ನು ಜೋಡಿಸ್ಕೊಂಡು ಒಂದ್ ಕನ್ಕ್ಲೂಷನ್ಗೆ ಬರ್ತಾರೆ ಆಕ್ಚುಲಿ. ಸೊ ಇನ್ನ ಅದನ್ನು ರಿಪೋರ್ಟ್ ಬರಲಿ, ಆಮೇಲೆ ಎರಡೂ ರಿಪೋರ್ಟಲ್ಲಿ ಮುಖಾಂತರ ಏನ್ ಕನ್ಕ್ಲೂಷನ್ ಬರ್ತದಲ್ಲ ಅದರಿಂದ ನಾವ್ ಇದನ್ನ ಏನಾದ್ರೂ ಸರಿ ಮಾಡ್ಬೋದಾ, ಸರಿ ಮಾಡಕ್ಕೂ ಬಹಳಷ್ಟು ಆಪ್ಷನ್ಸ್ ಇರ್ತಾವ, ಸೊ ಅದನ್ನೆಲ್ಲ ಸಮಾಲೋಚಿಸಬಹುದು ಅಂತ ಹೇಳಿದ್ರು. ಅದು ಕೇಳೋಣ ಓಕೆ ಅಂದೆ. ಬಟ್ ಆ ಮೂಮೆಂಟ್ ಅಲ್ಲಿ ಒಂದ್ಸಲ ಒಂದ್ ಬೇಬಿ ಕಳ್ಕೊಬೇಕೇನಪ್ಪಾ ಅದು ಬಂತಲ್ಲ ವರ್ಡ್, ಆ ವರ್ಡಿಗೆ ನಾನು ಎಷ್ಟು ಶಾಟ್ರಾಗಿ ಹೋಗಿದ್ದೆ ಅಂದ್ರೆ ಬೇರೆ ಏನು ಕೇಳಿಸ್ಲೇ ಇಲ್ಲ ನನಗೆ ಅವ್ರು ಹೇಳಿದ್ದು. ಸುಮ್ಮನೆ ಕೂತೆ ಫುಲ್ ಭಯದಿಂದ. ಆಮೇಲೆ ಮತ್ತೆ ನನ್ ಗೈನಾಗ ಕರೆದ್ರು ಅವರು, ಮತ್ತೆ ರಿಪೋರ್ಟ್ಸ್ ಎಲ್ಲ ಚೆಕ್ ಮಾಡಿದ್ರು. ಸೊ ಅವ್ರಂದ್ರು, ನೋಡಮ್ಮ, Twins ಇರ್ಬೇಕಾದ್ರೆ ಈ ತರ ಆಗೋದ್ ಮಾಮೂಲು. ಒಂದು ಬೇಬಿದ್ ಗ್ರೋತ್ ಡೆವಲಪ್ಮೆಂಟ್ ಎಲ್ಲ ಚಂದ ಆಗ್ತಿರ್ತದೆ, ಇನ್ನೊಂದ್ ಬೇಬಿ ಇದು ಅಷ್ಟೊಂದು ಆಗ್ತಿರಲ್ಲ. ಈಗ ಆಗಿರೋ ಪ್ರಾಬ್ಲಮಿಗೆ ಒಂದ್ ಏನ್ ಮಾಡ್ಬೋದು ನಾವ್ ಅಂತಂದ್ರೆ, ಇನ್ನೂ ಒಂದು ಲ್ಯಾಬ್ ಅಲ್ಲಿ ಇನ್ನೊಂದ್ಸಲ ಈ ಟೆಸ್ಟ್ ನ ಮಾಡಿಸ್ಕೊಡೋದು. ಲೈಕ್ ಒಂದೊಂದ್ಸಲ ಏನಾಗ್ತದ, ಈ ಸಿಸ್ಟಮ್ ಅಲ್ಲಿ ಕರೆಕ್ಟ್ ಆಗಿ ಡಿಟೆಕ್ಟ್ ಆಗಂಗಿಲ್ಲ, ಆ ತರ ಪ್ರಾಬ್ಲಮ್ ಮುಂಚೆ ಆಗಿದಾವ ಈ ಹಾಸ್ಪಿಟಲ್ ಅಲ್ಲಿ ಅಂತ ಅಂದ್ರು. ಸೊ ಮೇ ಬಿ ಹಂಗೂ ಇರ್ಬೋದು, ಬೇರೆ ಕಡೆ ಹೋಗಿ ಮಾಡಿಸ್ಕೊಂಡ್ ಬಂದಾಗ ಕರೆಕ್ಟ್ ಆಗಿ ಬಂದದ, ನೋಡೋಣ. ಯಾಕ ಅದು ಒಂದ್ ಚಾನ್ಸ್ ನೋಡು, ಬೇರೆ ಲ್ಯಾಬ್ ಅಲ್ಲಿ ಇದೇ ಸ್ಕ್ಯಾನ್ ಮಾಡಿಸ್ಕೊಂಡ್ ಬಾ, ಅಂಡ್ ಅಲ್ಲೂ ಕೂಡ ಅದೇ ರೀತಿ ಬಂತು ರಿಪೋರ್ಟ್ ಅಲ್ಲಿ ಅಂದ್ರೆ will think further ಏನ್ ಮಾಡ್ಬೇಕು ಅಂತಂದು ಅಂತ ಅಂದ್ರು. ಸೊ ಇದು ಒಂಥರ ಒಂದ್ ಸಣ್ಣದಾದ ರಿಲೀಫ್ ಆಯ್ತು ನನಗ. ಮತ್ತ ಅದಕ್ಕೊಂದ್ 2-3 ದಿನ ಟೈಮ್ ಕೊಟ್ರು, ಒಂದು ಬೇರೆ ಲ್ಯಾಬ್ ಬರ್ದ್ ಕೊಟ್ರು. ಮನೆಗ್ ಬಂದೆ. ಬಟ್ ಆ 2-3 ದಿನ ಏನ್ ಅದಲ್ಲ, ಅದು ಒಂದು ನರಕ ಯಾತನೆನೇ ಆಗಿತ್ತು ನನಗ. Because continuous ಆಗಿ ನನ್ನ ಮೈಂಡಲ್ಲಿ ಓಡ್ತಾನೆ ಇತ್ತು, ಇನ್ನೊಂದು ಬೇಬಿದು ನೇಸಲ್ ಬೋನ್ ಕಾಣಿಸುತ್ತೋ ಇಲ್ವೋ, ಹೆಂಗ್ ಮಾಡ್ಬೇಕು, ಅದು ಇನ್ನೊಂದು ಬೇಬಿ ಕಳ್ಕೊಂಡ್ ಬಿಡ್ತೀನೇನು, ಈ ಅದೇ ಆತಂಕ, ಅದೇ ಭಯ, ಅದೇ ಟೆನ್ಷನ್. ಆ 3 ದಿನ ನನಗ ಭಾಳ ಒಂದ್ ಲಾಂಗ್ ಟೈಮ್ ತರ ಫೀಲ್ ಆಗ್ಬಿಡ್ತು. ಅಂದ್ರೆ ಒಂದ್ ತಿಂಗಳೇ ಕಳೆದ್ ಹೋಗ್ಬಿಟ್ನೇನೋ ಅನ್ಸಿತ್ತ ಜಸ್ಟ್ 3 ಡೇಸ್. ಸೊ ಇಷ್ಟೆಲ್ಲ ಆಗ್ಬೇಕಾದ್ರೆ ಆ ದಿನ ಬಂದೇ ಬಿಡ್ತು.
ಅವತ್ತು ನಾನು ನನ್ನ ಹಸ್ಬೆಂಡ್ ಬೇರೆ ಲ್ಯಾಬಿಗೆ ಹೋದ್ವಿ ಈ ಟೆಸ್ಟ್ ಮಾಡಿಸ್ಕೊಳಕ. ಅಲ್ಲಿ ಹೋದ್ಮೇಲೆ NT scan ಮಾಡ್ಕೊಳಕ ಒಳಗಡೆ ಕರೆದ್ರ ನಂಗೆ. ಅಲ್ಲಿ 3D ಅಲ್ಲಿ ನಂಗೆ ತೋರಿಸ್ತಿದ್ರು ನಾನು ಸ್ಕ್ಯಾನ್ ಮಾಡ್ತಾ. ಅವಾಗ "Okay, baby A is all well, all good, and baby B is also all well, all good" ಅಂತ ಅಂದ್ರು ಡಾಕ್ಟರ್. ಹಾ ಅಂತಂದೆ. ನನಗೆ ನಂಬಕ್ಕಾಗ್ತಿಲ್ಲ, because almost ಒಂದು ವಾರ ಫುಲ್ ಟೆನ್ಷನ್ ಅಲ್ಲೇ ಕಳೆದು ಹೋಗ್ಬಿಟ್ಟಿದೆ, ಭಯದಾಗೆ ಕಳೆದ್ ಬಿಟ್ಟಿದೆ. ಅಂದ್ರೆ ಎಲ್ಲ ನಾರ್ಮಲ್ ಎರಡು ಬೇಬೀಸ್ ಅಂತಿದಾರ, ನಿಜನಾ ಅಂತ ಅದು ತಗೊಳಕ್ಕೆ ಆಗಲಾಗಿತ್ತು. ಸೊ ಮತ್ತೆ ಕೇಳಿದೆ, ಬೇಬಿ ಬಿದು ಡಾಕ್ಟರ್, ಬೇಬಿ ಬಿದು ಎಲ್ಲ ಕರೆಕ್ಟ್ ಆಗಿದೆ? ಹಾ, ಬೇಬಿ ಬಿದು ಎಲ್ಲ ಕರೆಕ್ಟ್ ಆಗಿದೆ ಅಂದ್ರು. ನೇಸಲ್ ಬೋನ್ ಕಾಣಿಸ್ತಾ ಇಲ್ಲ ಅಂತ ಹೇಳಿದ್ರು, ಅದಕ್ಕೆ ಈ ಸ್ಕ್ಯಾನಿಗೆ ಇಲ್ಲಿ ಕಳಿಸಿದಾರ ಅಂತಂತಂದೆ. ಅಯ್ಯೋ, ಫುಲ್ ಕ್ಲಿಯರ್ ಆಗಿ ಕಾಣಿಸ್ತಿದೆ ಅಮ್ಮ ನೇಸಲ್ ಬೋನ್, ಬೇಬಿ ಬಿದು ಚೆನ್ನಾಗಿ ಕಾಣಿಸ್ತಿದೆ, ಬೇಬಿ ಎದು ಚೆನ್ನಾಗಿ ಕಾಣಿಸ್ತಿದೆ ಅಂತಂದ್ರು. ಹಬ್ಬ, ಆ ರಿಲೀಫ್ ಮನ್ಸಲ್ಲೇ thank god ಅಂತ ಅಂದೆ ನಾನು. ಎರಡೂ ಬೇಬೀಸ್ದು ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡ್ತಾ ತೋರಿಸಿದ್ರು ಡಾಕ್ಟರು. ಅವಾಗ ಇದೆಲ್ಲ ಕೇಳಿದ್ಮೇಲೆ, ಕಣ್ಣಾರೆ ನೋಡಿದ್ಮೇಲೆ ಎಷ್ಟು ರಿಲೀಫ್ ಅನ್ನಿಸ್ತು ಅಂತಂದ್ರ, ಹಬ್ಬ ಅಂತ ಸ್ಕ್ಯಾನ್ ಮುಗಿಸ್ಕೊಂಡು ಖುಷಿಯಿಂದ ಮನೆಗೆ ಬಂದೆ ನೋಡಿ. ಬಟ್ ಇದೆಲ್ಲ ಆದ್ಮೇಲೆ ನನ್ನ ಮನೆಗೆ ಬಂದು ಶಾಂತವಾಗಿ ಕೂತಾಗ ಅವಾಗ ನನಗೆ ಏನ್ ಅನ್ಸಿದಂದ್ರ, ಫಸ್ಟ್ ಟೈಮ್ ನಾನು ಹೋಗಿ ಸ್ಕ್ಯಾನ್ ಮಾಡಿಸ್ಕೊಂಡ್ ಬಂದ್ ಆದ್ಮೇಲೆ ಡಾಕ್ಟರ್ ಈ ರೀತಿ ಎಲ್ಲ ಹೇಳದ್ಮೇಲ, ಮತ್ ಸೆಕೆಂಡ್ ಟೈಮ್ನು ಹೋದ್ಮೇಲ ಒಂದ್ ಮಗು ತೆಕ್ಕೋಬೇಕಾಗ್ತದ ಈ ತರ ಎಲ್ಲ ಹೇಳದ್ಮೇಲ, ನನ್ನ ರಶ್ ಅಲ್ಲಿ ಏನಾರೇ ಒಂದ್ ನಿರ್ಧಾರ ತಗೊಂಡಿದ್ನಂದ್ರ ಬೇರೆ ಸ್ಟೋರಿನೇ ಆಗಿರ್ತಿತ್ತು, ಡಿಫ್ರೆಂಟ್ ಸ್ಟೋರಿನೇ ಆಗಿರ್ತಿತ್ತು. ಬಟ್ ಡಾಕ್ಟರ್ ಒಂದ್ ಸ್ವಲ್ಪ ಟೈಮ್ ಕೊಟ್ರು, ಬೇರೆ ಕಡೆ ಹೋಗಿ ಬೇರೆ ಲ್ಯಾಬಲ್ಲಿ ಚೆಕ್ ಮಾಡ್ಕೊ ಅಂತ ಹೇಳಿದ್ರು. And it is really very kind of her ಅಂತ ಹೇಳ್ತೇನೆ, because ಆ ರೀತಿ ಬೇರೆ ಲ್ಯಾಬಲ್ಲೂ ಡಬಲ್ ಚೆಕ್ ಮಾಡ್ಕೊಳಕ್ ಹೇಳಿದ್ರಲ್ಲ ಅವರು. So it's a great thing. ಮತ್ತು ಆ ಡಬಲ್ ಚೆಕ್ ಮಾಡ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟ್ ಆಯಿತು ಆ ಟೈಮಲ್ಲಿ ನನಗೆ. ಇಲ್ಲ ಅಂದ್ರೆ ನಾನು ಇದೇನೇ ಖರೆ ಅನ್ಕೋತಿದ್ವಿ, ಏನೋ ಆಗ್ಬಿಡ್ತಿತ್ತೋ ಏನೋ ಅನ್ನಿಸ್ಬಿಡ್ತದ ಒಂದೊಂದ್ಸಲ ಭಾಳ ಥಿಂಕ್ ಮಾಡಿದಾಗ. ಸೊ ನಾನೇನು ಹೇಳೋದಂತಂದ್ರೆ, ನೀವು ನಿಮ್ಮ Pregnancy ಫೇಸಲ್ಲಿ ಏನೇ ಒಂದು ಪ್ರಾಬ್ಲಮ್ ಫೇಸ್ ಮಾಡಿದ್ರು ಡಬಲ್ ಚೆಕ್ ಮಾಡ್ಕೋರಿ, ತಾಳ್ಮೆಯಿಂದ ನಿರ್ಧಾರ ತಗೋರಿ. ಆಮೇಲೆ ಸೆಕೆಂಡ್ ಒಪಿನಿಯನ್ ಕೂಡ ತಗೊಳ್ಳೋದು ಇಂಪಾರ್ಟೆಂಟ್ ಆಗ್ತದ. ಸೊ ಬಹಳ ಒಂದು ದೊಡ್ಡ ಮ್ಯಾಟ್ರ್ ಇತ್ತಂದ್ರೆ ಸೆಕೆಂಡ್ ಒಪಿನಿಯನ್ ತಗೋರಿ, ಡಬಲ್ ಚೆಕ್ ಮಾಡ್ಕೋರಿ. Because ಈ ಇನ್ಸಿಡೆಂಟ್ ಇಂದ ನಾನ್ ಕಲ್ತಿರೋ ಪಾಠ ಅಂತೂ ಇದೆ, ತಾಳ್ಮೆಯಿಂದ ನಿರ್ಧಾರ ತಗೋಬೇಕು ಮತ್ತೆ ಎರಡೆರಡು ಸಲ ಪ್ರತಿಯೊಂದನ್ನು ಕೇಳ್ಬಿಟ್ಟು ಕನ್ಫರ್ಮ್ ಮಾಡ್ಕೊಂಡು ಆಮೇಲೆ ಮುಂದಿನ ಯೋಚನೆ ಮಾಡ್ಬೇಕಂತ. ಅಂಡ್ ಫೈನಲಿ ಇಲ್ಲಿಗೆ ನನ್ನ NT scan story ಮುಗೀತು. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ, ಕನೆಕ್ಟ್ ಆಗಿದ್ದಲ್ಲಿ LIKE ಮಾಡ್ರಿ ಮತ್ತು ಶೇರ್ ಮಾಡ್ರಿ ಬೇರೆ ಮಾಮ್ಸ್ ಜೊತೆ. ಯಾರಿಗೆ ಈ ವಿಡಿಯೋ ನೆಸೆಸರಿ ಅದ ಅಂತ ಅನ್ಸಿತ್ತಂದ್ರ ಅಂಥವ್ರ ಜೊತೆ ಈ ವಿಡಿಯೋನ ಶೇರ್ ಮಾಡ್ರಿ, ಹಾಗೆ COMMENT ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.